ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಕೂಡ ಏನಂದರೆ ಇವತ್ತು ಯಾವ ವಾರ? ಇವತ್ತು ಬುಧವಾರ. ಬುಧವಾರ ಸಂಜೆಯಿಂದ ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಏನೇನು ಮಾಡಿದೆ ಅದನ್ನು ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಸೊ ಮನೇಲಿ ನೆಂಟರಿದ್ರೆ ವೀಡಿಯೋ ಏನೇ ಆನ್ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಮಾಡಿಲ್ಲ. ನೋಡಿ ಗಾಯ್ಸ್, ಐಬ್ರೋ ಎಷ್ಟು ದಪ್ಪ ಬೆಳೆದ್ಬಿಟ್ಟಿದೆ ಅಂತ. ಐಬ್ರೋ ಮಾಡಿಸಿ 1.5 ವರ್ಷ ಆಗಿದೆ, ಇದನ್ನು ನಂಬ್ತೀರಾ? ಇವಾಗ ಮಾಡಿಸ್ಬೇಕು. ನೋಡೋಣ, ಹಬ್ಬದ ದಿಗರ ಮಾಡಿಸೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳು ರಜೆ ಇರ್ತಾಳಲ್ಲ, ಅವಾಗ ಹೋಗಿ ಮಾಡಿಸ್ಕೊಬಂದರೆ ಅವಳು ಕೂಡ ಬರ್ತಾಳೆ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀನಿ. ಈಗ ಎಕ್ಸಾಮ್ ನಡೀತೈತಲ್ವ, ಸೊ ಅದಕ್ಕೋಸ್ಕರ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಸನಕ್ಕೆ ಹೋಗಿದ್ರು ನಮ್ಮ ಮನೆಯವರು, ಏನು ತಂದಿದ್ದಾರೆ ಅಂತ ನೋಡೋಣ. ಹಾಗೆ ಒಂದು ಕುಕ್ಕರ್ ತಗೊಬನ್ನಿ ಅಂತ ಹೇಳಿದ್ದೆ, ತಗೊಬಂದಿರಲ್ವ ಅಂತ ನೋಡೋಣ. ಹಾಗೆ ಈ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡೋಕ್ಕೆ, ಸಬ್ಸ್ಕ್ರೈಬ್ ಮಾಡಿ. ಸಂಜೆ ಏನಾದ್ರು ಮಾಡಬೇಕು. ಚಿಕನ್ ತಗೊಬನ್ನಿ ಅಂತ ಕಳಿಸಿದ್ದೀನಿ, <laughs> ಮತ್ತೆ ಮನೆಗೆ ಬಂದಿದ್ದರು, ಮತ್ತೆ ಕಳಿಸಿದ್ದೀನಿ ಚಿಕನ್ ತಗೊಬರಿಗೆ ಅಂತ. ಏನು ತರ್ತಾರೆ ಅಂತ ನೋಡ್ಬಿಟ್ಟು ಅದನ್ನು ಕೂಡ ಏನೇನು ಮಾಡ್ತೀನಿ ಅದನ್ನು ನಿಮಗೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್. ಬನ್ನಿ, ಟವಲ್ ಸ್ನಾನ ಮಾಡಿ ಟವಲ್ ಇಲ್ಲೇ ಹಾಕಿದ್ದೀನಿ, ಒಣಗಾಕ್ಬಿಟ್ಟು ಸಿಗ್ತೀನಿ. ಫುಲ್ಲು ಮಳೆ ಮೋಡ ಆಗಿದೆ. ಇನ್ನೂ 6:15ಗೆ ಕತ್ತಲೆ ಆಗಿದೆ. ಇವತ್ತು ಬಂದಿಲ್ಲ ನಮ್ಮ ಮೇಡಮ್ ಅವರು. ವೆಹಿಕಲ್ಸ್ ಓಡಾಡ್ತಾವಲ್ಲ, ಸೊ ಸಖತ್ತು ಧೂಳಿದೆ, ಧೂಳು ಬರುತ್ತೆ ಮನೆಗೆ. ಬನ್ನಿ. ಅದು ಕೊಡ್ರಿ ಕಡೆಗೆ ಬಾಕ್ಸ ರೀ, ಬಾಕ್ಸ್ ಕೊಡ್ರಿ, ಕೊಡ್ರಿ ಒಂಚೂರ. ಲಂಚ್ ಬಾಕ್ಸ್ ಇಲ್ಲೇ ಇಟ್ಟಿದ್ದಾಳೆ. ಎಷ್ಟು ಬಾಸುಮತಿ?
139.
ಅವಲಕ್ಕಿ ಇಲ್ಲೇ ತಂದ್ರೆ ಅಲ್ಲ?
ಅವಲಕ್ಕಿ ಇಲ್ಲಿದೆ.
ಕನ್ನಂದೇ ಒಂದು ಟೀ ಪುಡಿ ಹಾರ್ಪಿಕ್ಕು ಹೋಯ್ತಂದ್ರ ರೆಡ್ ಆಕ್ಸೈಡ್, ರೆಡ್ ರೆಡ್. ಅಯ್ಯೋ, ಮತ್ತು ಇದೆಷ್ಟು ಅಮೌಂಟು?
1000 ಅಲ್ಲೈತೆ ನೋಡು.
ಇಷ್ಟು ತಗೊಂಡ್ರಾ? 3 ಲೀಟ್ರ್ ಕುಕ್ಕರ್ಗೆ? ಸ್ಟೀಲ್ದ ಸ್ಟೀಲ್ ಕುಕ್ಕರಾ? ಮಾಮೂಲಿ ಕುಕ್ಕರ್ಗೆ ಅಷ್ಟೊಂದು ರೇಟಾ? 3 ಲೀಟರ್ ತಂದಿದ್ದೆ. ಅಸಲು ತಂದಿದ್ದು ಅದೇ ತಾನೇ? ಅಸಲು ತಂದಿದ್ರು ಅದೇ ತಾನೇ?
ಅದು ಹೊಸ ತಂದಿರೋದು.
3 ಲೀಟ್ರದಾ? ಸ್ಟೀಲೆಲ್ಲ ಮಾಮೂಲಿನೇ ಕುಕ್ಕರ್ ಇದು.
ಗ್ಯಾರಂಟಿ ಕಾರ್ಡ್ ತೆಗ್ದಿಡು.
ತಾಳಿ.
ಕಾರ್ಡ್ ತೆಗ್ದಿಡು ಅಂದ್ರೆ ನನಗೆ ಕೊಡಪ್ಪ.
ಬಾಕ್ಸ್ ತೆಗ್ದು.
ಅದೇ ನಮ್ಮ ಮಮ್ಮಿ ಹೇಳಂಗೆ ನಂಗೆ ಕುಕ್ಕರೇ ತಡ್ತಾ ಬರೋದಿಲ್ಲ.
ಹಾಂ,
ನಮ್ಮ ಮಮ್ಮಿ ಹೇಳಂಗೆ ನಂಗೆ ಕುಕ್ಕರೇ ತಡ್ತಾ ಬರೋಕ್ಕಲ್ಲ.
2 ಲೀಟ್ರ್ ತರದ ಅದು ಮಾಡ್ತಿದ್ದೆ, ಅಷ್ಟು ತರದ ಸರಿ.
ಹ್ಞೂ, 2 ಲೀಟ್ರ್ ತರಬೇಕಿತ್ತು ರೈಸ್ಗೆ, ರೈಸ್ ಇಟ್ಕೊಳ್ಳೋಕ್ಕೆ ನಮ್ಮ ಮೂರು ಜನ ಅಲ್ಲ, ಮೂರು ಜನಕ್ಕೆ.
ಇದರಲ್ಲೇ ಇಲ್ಲ ರೈಸ್ಗೆ. ಹ್ಞೂ.
ಇನ್ನು ಕುಕ್ಕರು ಇನ್ನು ಸಾಮಾನೆಲ್ಲ ತಂದಿದ್ದರು, ಅದನ್ನೆಲ್ಲ ಎತ್ತಿಟ್ಬಿಟ್ಟು ಇವಾಗ ಚಿಕನ್ ಕೂಡ ತಂದಿದ್ದರು. ಚಿಕನ್ ಗ್ರೇವಿ ಥರ ಮಾಡಿಬಿಟ್ಟು ರೈಸ್ಗೆ ಮತ್ತು ಮುದ್ದೆಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಅಕ್ಕಿ ಕೂಡ ರುಬ್ಬಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಕಡೆ ಚಿಕನ್ ಕೂಡ ರೆಡಿ ಆಗ್ತಿದೆ. ಹಾಗೆ ಇವಾಗ ದೋಸೆ ಸಾರಿ ಇಡ್ಲಿಗೆ ಬೆಳಗ್ಗೆ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಕೂಡ ನೆನೆಸಿದ್ದೆ. ಇವಾಗ ಅದನ್ನು ಕೂಡ ರುಬ್ಬಿಸಿ ಇಟ್ಬಿಟ್ರೆ ಚೆನ್ನಾಗಿ ಉಬ್ಬಿಡುತ್ತೆ ಅಂತ. ಆಲ್ಮೋಸ್ಟ್ ಅಲ್ಲಿ ಲೇಟೇ ಆಗೋಯಿತು. ಒಂದು 7 ಗಂಟೆ ಹಿಂಗೆ ರುಬ್ಬಿಸ್ಬೇಕು. ರುಬ್ಬಿಸಿದ್ರೆ ಚೆನ್ನಾಗಿ ಉಬ್ಬಿ ಬರುತ್ತೆ ಹಿಟ್ಟು. ಸ್ವಲ್ಪ 8:30 ಆಯಿತು. ಇನ್ನು ನನ್ನ ತಮ್ಮ ಬಂದಿದ್ದ, ಸೊ ಮಾತಾಡ್ತಾ ಕೂತಿದ್ವಿ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಅವನ ಜೊತೆ ಮಾತಾಡಿಕೊಂಡು ಸ್ವಲ್ಪ ಹೋದ್ಮೇಲೆ ಚಿಕನ್ ಗ್ರೇವಿ ಎಲ್ಲ ಮಾಡಿ ಊಟಕ್ಕೆ ಆಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ. ಹಂಗಾಗಿ ನಾನು ಅಷ್ಟೊತ್ತಿಗೆ ಅವ್ನು ಬರೋಷ್ಟು ಚಿಕನ್ ಗ್ರೇವಿ ಮಾಡೋಕ್ಕೆಲ್ಲ ರುಬ್ಬಿಸಿ ಅಡುಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಫಟ ಫಟ ಅಂತ ಇಡ್ಲಿ ಹಿಟ್ಟ ರುಬ್ಬಿಸಿಟ್ಬಿಟ್ಟು ಇವಾಗ ಅವ್ನು ಬರೋ ಅಷ್ಟರಲ್ಲಿ ರೈಸು ಇಟ್ಬಿಟ್ಟು ಮುದ್ದೆ ಮಾಡಿದ್ರೆ ಬಂದು ಊಟ ಮಾಡ್ಕೊಂಡು ಹೋಗ್ತಾನೆ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಹಂಗೆ ಅಂತಿದ್ಲು, ಇವತ್ತು ನೆನ್ನೆಲೂ ಚಿಕನ್ ತಂದಿರಲಿಲ್ಲ, ಇವತ್ತು ಚಿಕನ್ ತರಲಿಲ್ಲ ಅಂದರೆ ಫುಲ್ಲು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ, ಫುಲ್ಲು ಸಿಟ್ಟು ಬಂದ್ಬಿಟ್ಟಿತ್ತು ಕಣಮ್ಮ ನೆನ್ನೆ ಅಂತ ಅಂದ್ಬಿಟ್ಟು. ಇವತ್ತು ಅವಳಿಗೆ ಚಿಕನ್ ತಗೊಂಬಂದು ಗ್ರೇವಿ ಮಾಡೋದ್ರಿಂದ ತುಂಬ ಫುಲ್ಲು ಹ್ಯಾಪಿಯಾಗಿದ್ದಾಳೆ. ಅಂದರೆ ವೆಜ್ ತಿನ್ನೋದಿಲ್ಲ, ನಾನ್ ವೆಜ್ ಅಂದರೆ ತುಂಬಾ ಇಷ್ಟ. ಅಂದರೆ ನಾನ್ ವೆಜ್ಜಲ್ಲಿ ಮಟನ್ ಏನೂ ತಿನ್ನೋದಿಲ್ಲ, ಫಿಶ್ಶು ತಿನ್ನೋದಿಲ್ಲ, ಬರೀ ಚಿಕನ್ನು. ಚಿಕನ್ ಅಷ್ಟೇ ಇಷ್ಟಪಟ್ಟು ತಿಂತಾಳೆ. ಸೊ ಅದಕ್ಕೋಸ್ಕರ ಸಂಡೇ ನಮ್ಮ ಅತ್ತಿಗೆ ಮನೆ ತಿನ್ಕೊ ಬಂದಿದ್ವಿ, ಅವಳು ತಿನ್ನಿಲ್ಲ ಕಣಮ್ಮ ನಾನು ಫೋಟೋಶೂಟು ಅದಕ್ಕೆ ಅಂತ ಹೋಗ್ಬಿಟ್ಟು ಅಂತ ಎಲ್ಲ ನೀಟಾಗಿ ತಿನ್ನಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇವಾಗ ಚಿಕನ್ ಗ್ರೇವಿ ಮಾಡೋಣ ಅಂತೇಳ್ಬಿಟ್ಟು ಇವಾಗ ಚಿಕನ್ ತರಿಸ್ಬಿಟ್ಟು ಮಾಡಿದ್ದೀನಿ. ಇನ್ನು ಈಗ ಗ್ರೇವಿ ಮತ್ತು ರೈಸು ಮತ್ತು ದೋಸೆ ಹಿಟ್ಟೆಲ್ಲ ರುಬ್ಸಿಟ್ಟಿದ್ದಾಯಿತು. ಇವಾಗ ಮುದ್ದೆ ಮಾಡೋಣ ಅಂತೇಳ್ಬಿಟ್ಟು ಇವಾಗ ಮುದ್ದೆ ಕೂಡ ಇಟ್ಟಿದ್ದೀನಿ. ಮುದ್ದೆ ಎಲ್ಲ ಫಟ ಫಟ ಅಂತ ಮಾಡಿಬಿಟ್ಟು ಅವ್ರಿಗೆ ಊಟ ಅಷ್ಟೊತ್ತಿಗೆ ಬಂದೇ ಊಟ. ಮುದ್ದೆಗೆ ಇನ್ನೂ ಇಟ್ಟಿರಲಿಲ್ಲ, ನೀರಿಟ್ಟಿದ್ದೆ. ಮುದ್ದೆ ಮಾಡೋಣ ಅಂತೇಳ್ಬಿಟ್ಟು ಅಷ್ಟೊತ್ತಿಗೆ ಬಂದ. ಇನ್ನು ಟೀ ಕುಡ್ದ ಲೋಟ ಎಲ್ಲ ಸಿಕ್ಕಿಗೆ ಹಾಕ್ಬಿಟ್ಟು ಫಟ ಫಟ ಅಂತ ಮುದ್ದೆ ಮಾಡಿಕೊಟ್ಟು ಅವನ ಜೊತೆ ಊಟ ಮಾಡಿ ಹಾಗೆ ಒಂದು ಸ್ವಲ್ಪ ಹೊತ್ತು ಮಾತುಕತೆ ಆಡಿ ಒಂದು 10:30 ಮಾತಾಡ್ಕೊಂಡು ಎಲ್ಲ ಕೂತಿದ್ದು. ಆಮೇಲೆ ಅವನು ಮನೆಗೆ ಹೋದ. ಇನ್ನು ನಾನು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡೋದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಕೂಡ ಮಲ್ಕೊಂಡೆ.
ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗು ವೀಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ ಗಾಯ್ಸ್. ನೋಡಿ 6:30ಗೆ ಎಷ್ಟು ಸೂರ್ಯ ನತ್ತಿ ಮೇಲೆ ಬಂದಾಗ ಕಾಣಿಸ್ತಿದ್ದೀನಿ. ಸೊ ಹಾಗಾಗಿ ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಇವಾಗ ಸ್ವಲ್ಪ ಒಳಗಡೆ ಬೇಳೆ ಮತ್ತು ಈರುಳ್ಳಿ ಟೊಮೊಟೊ ಎಲ್ಲ ಕುಕ್ಕರಲ್ಲಿ ವಿಷಲ್ ಹೊಡೆಸಿ ಇಟ್ಬಿಟ್ಟು ಇವಾಗ ಹೊರಗಡೆ ಬಾಗಿಲು ತೆಗೋಣ ಅಂತ ಬಂದಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಬೆಂದಿದೆ, ಇನ್ನೂ ಏರೋಗಿಲ್ಲ. ಅದಕ್ಕೋಸ್ಕರ ಇವಾಗ ಮಸಾಲೆ ಎಲ್ಲ ರುಬ್ಕೊಳ್ಳೋಣ, ಸ್ವಲ್ಪ ತೆಂಗಿನಕಾಯಿ ಎಲ್ಲ ತುರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರಾತ್ರಿ ತೆಂಗಿನಕಾಯಿ ರುಬ್ಬಿಸಿ ತುರಿದು ಇಡಿ ಅಂತ ಹೇಳಿದೆ, ಅವ್ರು ತುರಿದು ಇಡಲಿಲ್ಲ. ಸೊ ಅದಕ್ಕೋಸ್ಕರ ಏನು ಇವಾಗ ನಾನೇ ತುರ್ಕೋಬೇಕು. ಮತ್ತು ಮಧ್ಯಾಹ್ನ ಸಾಂಬಾರಿಗೂ ಬೇಕಾಗುತ್ತೆ, ಕಾಯಿ ತುರಿದು ಇಟ್ಬಿಟ್ರೆ ಏನಕ್ಕಾರ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಕಿಟಕಿ ಎಲ್ಲ ಓಪನ್ ಮಾಡ್ತಿದ್ದೀನಿ. ಕಿಟಕಿ ಕೂಡ ಓಪನ್ ಆದಮೇಲೆ ಹಾಗೆ ನಮ್ಮದು ಕಿಚನಲ್ಲಿ ಕಿಟಕಿ ಓಪನ್ ಮಾಡಿದ್ರೆ ನೀಟಾಗಿ ಬೆಳಕು ಬರೋದಿಲ್ಲ. ಸೊ ಏನಂದರೆ ಲೈಟ್ ಆನ್ ಮಾಡಿದ್ರೆ ಮಾತ್ರ ನೀಟಾಗಿ ಬೆಳಕು ಬರೋದು. ಸೊ ಅದಕ್ಕೋಸ್ಕರ ಯಾವಾಗಲೂ ಕಿಟಕಿ ಹಾಕಿರ್ತೀನಿ. ಇನ್ನು ಒಂದೊಂದು ಸಲ ಕಿಟಕಿ ಓಪನ್ ಮಾಡ್ತೀನಿ. ಇನ್ನು ಸಿಲಿಂಡ್ರ್ ಹೊರಗಡೆ ಇಟ್ಟಿರೋದ್ರಿಂದ ನಮಗೇನು ಪ್ರಾಬ್ಲಮ್ ಇಲ್ಲ, ಹಂಗಾಗಿ ಕಿಟಕಿನ ಜಾಸ್ತಿ ಓಪನ್ ಮಾಡೋಕ್ಕೆ ಹೋಗೋದಿಲ್ಲ. ಇವಾಗ ಕಿಟಕಿಲ್ಲ ಓಪನ್ ಮಾಡಿದ್ದಾಯಿತು. ಇವಾಗ ಇಡ್ಲಿಗೆ ಬೇಯಿಸಿಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ಸಾಂಬಾರು ಕೂಡ ರೆಡಿ ಮಾಡ್ಕೋಬೇಕು. ಈ ಫಸ್ಟು ಅವಳು ಸ್ನಾನ ಎಲ್ಲ ಮಾಡ್ಕೊಬರೋಷ್ಟ್ರಲ್ಲಿ ಟೈಮೇ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇಡ್ಲಿನ ಬೇಯಿಸೋಕ್ಕಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಏರೆಲ್ಲ ಹೋಗ್ಬಿಟ್ಟಿರುತ್ತೆ. ಆವಾಗ ಮಸಾಲೆ ರುಬ್ಕೊಬಿಟ್ಟು ಸಾಂಬಾರು ಕೂಡ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಇಡ್ಲಿ ಕೂಡ ಬೇಯಿಸೋಕೆ ಇಡ್ತಿದ್ದೀನಿ. ಅದು ಏನಂದರೆ ಸ್ಟೀಲ್ ಬೆಡ್ ಇದು ಕಡುಬು ಬೇಯಿಸ್ತಾರಲ್ವ ಇಡ್ಲಿ ಪಾತ್ರೆ, ಅದು ಅದರಲ್ಲೇ ನಾನು ಇಡ್ಲಿದು ಬೇಯಿಸೋದು ಪ್ಲೇಟ್ ಬರುತ್ತಲ್ಲ ಅದನ್ನೇ ಇಟ್ಬಿಟ್ಟು ಬೇಯಿಸೋದು. ಮತ್ತು ಕಡುಬು ಆಗುತ್ತೆ ಮತ್ತು ಇಡ್ಲಿನೂ ಮಾಡ್ಬೋದು ಅಂತ ಹೇಳ್ಬಿಟ್ಟು 2 in 1 ಅದು ಎರಡಕ್ಕೂ ಯೂಸ್ ಆಗುತ್ತೆ. ಮತ್ತು ಸ್ಟೀಲ್ ಕುಕ್ಕರ್ ಇತ್ತು ಊರಲ್ಲಿ, ಸೊ ಅದನ್ನು ಅಲ್ಲೇ ಬಿಟ್ಬಿಟ್ಟು ಬಂದ್ವಿ. ಇವಾಗ ಬರೀ ಪ್ಲೇಟ್ ಅಷ್ಟೇ ಇದೆ. ಆ ಕುಕ್ಕರ್ಗೆ ಇಟ್ಕೋತಿದ್ದೆ ಫಸ್ಟು. ಇವಾಗ ಇಡ್ಲಿ ಪಾತ್ರೆ ತೊಗೊಂಡ್ಮೇಲೆ ಇಡ್ಲಿ ಪಾತ್ರೆಲಿ ಇಟ್ಬಿಟ್ಟು ಬೇಯಿಸ್ಕೊತೀನಿ. ಸೊ ಇವಾಗ ಕಾಯೆಲ್ಲ ತುರಿದು ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಅವಳು ಕೂಡ ರೆಡಿಯಾಗಿ ಬಂದಳು. ಇನ್ನು ಬಂದರೆ 5 ನಿಮಿಷನೇ ವೆಯ್ಟ್ ಮಾಡೋದಿಲ್ಲ, ಆಯಿತಾ ಆಯಿತಾ ಇನ್ನೂ ಆಗಿಲ್ಲ, ಲೇಟ್ ಆಯಿತು ಲೇಟ್ ಆಯಿತು ಅಂತ ಬಡ್ಕೊಬರ್ತಾಳೆ. ಸೊ ಅದಕ್ಕೋಸ್ಕರ ಫಟ ಫಟ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮನೆಯವರು ಏನಂದರೆ ಬೈತಾ ಇರ್ತಾರೆ, ಟೌನಿಗೆ ಹೋದಾಗೆಲ್ಲ ಬೇಡ್ದಿದ್ದ ಪಾತ್ರೆಗಳು ಬೇಡ್ದಿದ್ದ ವಸ್ತುಗಳು ತಗೊಬರ್ತೀಯ, ಬೇಕಾದ ಒಂದು ಐಟಮ್ಸ್ ತರೋದಿಲ್ಲ ಅಂತ ಹೇಳ್ಬಿಟ್ಟು. ಏನಂದರೆ ಇಡ್ಲಿ ಪಾತ್ರೆ ತೊಗೊಂಡಿಲ್ಲ, ಕಡುಬು ಬೇಯಿಸಿದ್ರಲ್ಲ ಬೇಯಿಸಿಲ್ಲ ಅಂತ ಹೇಳ್ಬಿಟ್ಟು ನಾನು ಎರಡಕ್ಕೂ ಯೂಸ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ಕೊತಿದ್ದೀನಿ. ಒಂದು ಟೌನಿಗೆ ಹೋದಾಗ ಯಾವಾಗಲಾರ ಜ್ಞಾಪಕ ಮಾಡ್ಕೊಂಡು ಈ ಕಡೆಯಿಂದ ಜ್ಞಾಪಕ ಮಾಡ್ಕೊಂಡು ಹೋಗಿರ್ತೀನಿ ತಗೊಬರೋಣ ಅಂತ ಹೇಳ್ಬಿಟ್ಟು, ಅಲ್ಲಿ ಹೋದರೆ ಮರ್ತೇ ಹೋಗ್ಬಿಡುತ್ತೆ. ಸೊ ಇವಾಗ ಒಂದೆರಡು ಕಾಯೆಲ್ಲ ತುರಿದಿಟ್ಬಿಟ್ಟು ಸ್ಟೋರ್ ಮಾಡಿಟ್ಟು ಇವಾಗ ಸಾಂಬಾರು ಕೂಡ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಏನಂದರೆ ಬೆಳಗ್ಗೆ ಹೊತ್ತು ಲೇಟಾಗಿದ್ದರೆ ಈ ಸಾಂಬಾರು ಮಾತ್ರ ತುಂಬಾ ಈಸಿ ಆಗುತ್ತೆ. ಬೇಳೆ, ಟೊಮೊಟೊ ಮತ್ತು ಬೇಳೆ, ಟೊಮೊಟೊ, ಈರುಳ್ಳಿ ಬೇಯಿಸ್ಕೊಬಿಟ್ರೆ ಸಾಕು. ಹುಳಿ ಪೌಡ್ರು ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ತರ್ತರಿಯಾಗಿ ರುಬ್ಕೊಂಡು, ಆಗ ಬೆಳ್ಳುಳ್ಳಿಲಿ ಒಗ್ಗರಣೆ ಕೊಟ್ಕೊಂಡು ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಮಾಡಿದ್ರೆ ಸೂಪರಾಗಿರುತ್ತೆ ಸರ್ ಗೈಸ್ ಇಡ್ಲಿಗೆ ಸಾಂಬಾರು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಬನ್ನಿ, ಇವಾಗ ಏನೇನಾಗುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಇನ್ನು ಈ ಕಡೆ ಬಂದರೆ ಸಾಂಬಾರೆಲ್ಲ ಫಾಸ್ಟಾಗಿ ರೆಡಿ ಆಗಿಬಿಡುತ್ತೆ. ಇಡ್ಲಿ ಸಾಂಬಾರು ಮಾಡೋದಂದ್ರೆ ತುಂಬಾ ಈಸಿ. ಏನಂದರೆ ಎಲ್ಲನೂ ಬೇಯಿಸ್ಕೊಂಡಿರ್ತೀವಲ್ವ, ಟೊಮೊಟೊ, ಈರುಳ್ಳಿ ಮತ್ತು ಬೇಳೆ ಎಲ್ಲ. ಏನಂದರೆ ಕಾಯಿ ಎಲ್ಲ ಹಾಕ್ಬಿಟ್ಟು ರುಬ್ಬಿಟ್ಟು ತರ್ತರಿಯಾಗಿ ರುಬ್ಬಿಟ್ಟು ಒಗ್ಗರಣೆ ಹಾಕಿಬಿಟ್ರೆ ಬೇಗನೆ ರೆಡಿ ಆಗಿಬಿಡುತ್ತೆ ಸಾಂಬಾರು ಅಂತ ಹೇಳ್ಬಿಟ್ಟು ಇವಾಗ ನಾನು ಫಸ್ಟೇ ಪ್ರೀ ಪ್ಲ್ಯಾನ್ ಮಾಡಿ ಈ ಸಾಂಬಾರನ್ನ ಪ್ರಿಪೇರ್ ಮಾಡ್ತೀನಿ. ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ ಮತ್ತು ದೋಸೆಗೂ ಕೂಡ ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ ಈ ಸಾಂಬಾರು ಅಂದರೆ ತುಂಬ ಫೇವ್ರೇಟು. ಸೊ ಅದಕ್ಕೋಸ್ಕರ ನಾನು ಇಡ್ಲಿ ಮಾಡಿದಾಗಲೇ ಇದನ್ನು ಮಾಡ್ತೀನಿ. ಮತ್ತು ಚಟ್ನಿ ಎಲ್ಲ ಮಾಡಿದ್ರೆ ಹಾಳಾಗ್ಬಿಡುತ್ತೆ. ಸೊ ಅದಕ್ಕೆ ಇವಾಗ ನೋಡಿ ಇಡ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ಇನ್ನು ಅವಳು ಕೂಡ ರೆಡಿಯಾಗಿ ಬಂದಳು. ಇವಾಗ ಲಂಚ್ ಪ್ಯಾಕ್ ಮಾಡಬೇಕಲ್ವ, ಇನ್ನು ಸಾಂಬಾರನ್ನ ಬಾಕ್ಸಿಗಾಗಿ ಇಟ್ಬಿಟ್ರೆ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಮುಚ್ಚಳ ಹಾಕ್ಕೊಡ್ಬೋದು ಅಂತ ಹೇಳ್ಬಿಟ್ಟು, ಇಲ್ಲದಿದ್ದರೆ ಬೆವ್ತು ಬಿಡುತ್ತೆ, ಒಂಥರ ಸ್ಮೆಲ್ ಬರುತ್ತೆ ಅಂತೇಳಿ ಅದಕ್ಕೆ ಸಾಂಬಾರು ಕೂಡ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಆ ಕಡೆ ಇಡ್ಲಿ ಕೂಡ ರೆಡಿ ಆಯಿತು. ಅದನ್ನು ಕೂಡ ಇವಾಗ ತೆಗೆದಿಟ್ಬಿಟ್ಟು ಒಂದು 10 ನಿಮಿಷ ಸ್ವಲ್ಪ ತಣ್ಣಗಾದ್ಮೇಲೆ ಇಡ್ಲಿ ಚೆನ್ನಾಗಿ ಬರುತ್ತೆ, ಇಲ್ಲದಿದ್ದರೆ ಅದಕ್ಕೆ ಪ್ಲೇಟಿಗೆ ಅಂಟ್ಕೊಬಿಡ್ತದೆ ಅಂತೇಳ್ಬಿಟ್ಟು ಇವಾಗ ತೆಗ್ದಿಡ್ತಾಯಿದ್ದೀನಿ. ಆದರೂ ಲೇಟಾಯಿತು ತೆಗಿ ತೆಗಿ ಅಂತ ಅಂದ್ಬಿಟ್ಟು ತೆಗ್ದೆ. ನೋಡಿ ಹೆಂಗೆ ಪ್ಲೇಟಿಗೆ ಅಂಟ್ಕೊತೈತೆ ಅಂತಂದರೆ, ಏನು ಬಾಕ್ಸಲ್ಲಿ ತಿನ್ನೋದಲ್ವ ಅಂತೇಳ್ಬಿಟ್ಟು ತಗೊಂಡು ಹೋದ್ಲು. ಇವಾಗ ಅವಳನ್ನ ಫಟ ಫಟ ಅಂತ ಕಳಿಸಿ ಬಂದ್ಬಿಟ್ಟು ಇವಾಗ ನಾನು ಮನೆಯೆಲ್ಲ ಒರೆಸಿ ಹೊರಗಡೆ ಬಾಗಿಲು ನೀರು ಹಾಕಿ ರಂಗೋಲಿ ಹಾಕಿ ಹಾಗೆ ಮನೆ ಒರೆಸಿ ಮಿಕ್ಕಿದ ಕೆಲಸ ಏನಿದೆ ಅದನ್ನು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಿದ್ದೀನಿ ಗಾಯ್ಸ್.
ರಂಗೋಲಿನ ನೋಡಿ ಈ ರೀತಿ ಬಿಟ್ಟಿದ್ದೀನಿ. ಯಾವ ರೀತಿ ಅಂದರೆ ಯಾವ ಥರ ಬೇಕಾದ್ರೆ ತಾವ್ರೆ ಹೂ ತುಂಬ ಚೆನ್ನಾಗಿ ಬಂದಿದೆ ಇವತ್ತು. ಸೊ ನನಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ತುಂಬ ಚೆನ್ನಾಗಿ ಬಂದಿದ್ದೀರ ಅಂತ. ಹಬ್ಬಗಳಲ್ಲಿ ಅಥವಾ ಶುಕ್ರವಾರಗಳಲ್ಲಿ ಈ ರೀತಿ ಬಿಡೋಕ್ಕೋದ್ರೆ ಬಿಡೋದೇ ಇಲ್ಲ. ಇವಾಗ ಹೊರಗಡೆ ರಂಗೋಲಿ ಎಲ್ಲ ಬಿಟ್ಟು ಬಂದು ಇವಾಗ ಕಸ ಎಲ್ಲ ಗುಡಿಸಿನೆಲ್ಲ ಕೂಡ ಒರೆಸ್ತಾ ಇದ್ದೀನಿ. ಇದಾಗಿತ್ತು ಗೈಸ್ ನನ್ನ ಪುಟ್ಟ ವೀಡಿಯೋ. ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ please like, share, comment and subscribe. ಇದು ನನ್ನ daily routine vlog ಆಗಿರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Bye bye, take care, love you all.